ಅಭಿಮನ್ಯು ಅಂಬಾರಿಯನ್ನ ಹೊರಲಿದ್ದಾನೆ. ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿಯನ್ನ ಅಭಿಮನ್ಯು ಆರನೇ ಬಾರಿಗೆ ಹೊರಲಿದ್ದಾನೆ. ಇಂದು ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಹದಿನಾರು ನಿಮಿಷದ ಒಳಗೆ ಪುಷ್ಪಾರ್ಚನೆ ಮಾಡೋದರ ಮುಖಾಂತರ ಜಂಬೂ ಸವಾರಿಗೆ ಚಾಲನೆ ಕೊಡಲಿದ್ದಾರೆ. ಶುಭ ಕುಂಭ ಲಗ್ನದಲ್ಲಿ ಜಂಬೂ ಸವಾರಿಗೆ ಚಾಲನೆ ಕೊಡಲಾಗತ್ತೆ. ಚಾಮುಂಡೇಶ್ವರಿಗೆ ಮುಖ್ಯಮಂತ್ರಿಗಳು ಪುಷ್ಪಾರ್ಚನೆ ಮಾಡ್ತಾರೆ. ಇನ್ನು ನಂದಿ ಧ್ವಜ ಪೂಜೆ ಈಗ ಒಂದು ಗಂಟೆ ಒಂದು ನಿಮಿಷದಿಂದ ಒಂದು ಗಂಟೆ ಹದಿನಾರು ನಿಮಿಷದವರೆಗೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗತ್ತೆ, ಆರಂಭ ಆಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವಂಥ ಒಂದು ಆಚರಣೆ ನಡೀತಾ ಇದೆ ಮೈಸೂರಿನಲ್ಲಿ. ಬೆಳಗಿನ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇದು ಒಂದು ಕಡೆ yaduveer ಒಡೆಯರ್ ಅವರು ಯಾವ ರೀತಿ ದಸರಾ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂಥದ್ದು, ಮತ್ತೊಂದು ಕಡೆ ಚಿನ್ನದ ಅಂಬಾರಿ, ಅಂಬಾರಿಯನ್ನ ಸಿದ್ಧಗೊಳಿಸುವ ಕೆಲಸ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿಯನ್ನ ಸಂಪೂರ್ಣ ಅಲಂಕಾರ ಮಾಡಲಾಗತ್ತೆ. ಆನಂತರ ಸಾಯಂಕಾಲ ಜಂಬೂ ಸವಾರಿಗೆ ಚಾಲನೆ ನೀಡಲಾಗತ್ತೆ. ಅಂಬಾರಿಗೆ ಹೂವಿನ ಅಲಂಕಾರ. ಆಲ್ರೈಟ್, ಮೈಸೂರಿನ ಇತಿಹಾಸ, ದಸರೆಯ ವೈಭವ, ಆಚರಣೆಗಳು ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಕೆ ಪಿ ಲಕ್ಷ್ಮೀಕಾಂತರಾಜ ಅರಸ್ ಅವರು ಹಾಗೂ ಲಕ್ಷ್ಮೀ ಕಿಶೋರ್ ಅರಸ್ ಅವರು ಬೆಳಗಿನಿಂದಾನೂ ಕೂಡ ಸಾಕಷ್ಟು ಆಸಕ್ತಿದಾಯಕ ಕುತೂಹಲಕಾರಿ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಲಕ್ಷ್ಮೀಕಾಂತ್ ಅರಸ್ ಅವರೇ, ಬ್ರೀಫ್ ಆಗಿ ಇದರ ಹೆಣ್ಣು ಮಕ್ಕಳ ಕೊಡುಗೆ, ದಸರಾ ಅಂತಂದ್ರೆ ಶಕ್ತಿ ಆರಾಧನೆ, ಅದೇ ರೀತಿಯಲ್ಲಿ ನಮ್ಮ ಮೈಸೂರು ಅರಮನೆಯಲ್ಲಿ ಹೆಣ್ಣುಮಕ್ಕಳು ಬಹಳ ಸ್ಟ್ರಾಂಗ್ ಆಗಿದ್ದಂಥವ್ರು, ಬಹಳ ಅದ್ಭುತವಾದ ಕೊಡುಗೆಯನ್ನು ನಾಡಿಗೆ ಕೊಟ್ಟಂಥವ್ರು, ವಿಶೇಷವಾಗಿ ವಿದ್ಯಾಕ್ಷೇತ್ರದಲ್ಲಿ. ಸೊ ಏನೆಲ್ಲ ಕೊಡುಗೆಗಳನ್ನ ನೆನ್ಪು ಮಾಡ್ಕೊಳ್ತಾ ಹೋಗ್ಬೋದು?
ನಾವು ಖಂಡಿತ ಮೈ ಮೈಸೂರು ಸಂಸ್ಥಾನ ಏನಾದರೂ ಉಳಿದಿದೆ, ಅಸ್ತಿತ್ವದಲ್ಲಿದೆ ಅಂತ ಅಂದರೆ ಮೈಸೂರು ಮಹಾರಾಣಿಯರ, ರಾಜಮಾತೆಯರ ಕೊಡುಗೆ ಅಮೂಲ್ಯ.
ಹ್ಮ್ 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 ಅಮೇಝಿಂಗ್.
ದೇವ ದೇವಾಜಮ್ಮಣಿಯನ್ನು ಹಿಡಿದು ದೇವಾಜಮ್ಮಣಿಯವರಿಗೆ ದಳವಾಯಿ ಕೊಟ್ಟಂಥ ಕಾಟಗಳನ್ನು ತಕ್ಷಿಸಿದ್ದು, ಆಗುಳಿಸಿದ್ದು ಅರಮನೆನ.
ಹ್ಮ್ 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 ಹ್ಮ್
ಹಾಗೆ ಲಕ್ಷ್ಮೀ ಅಮ್ಮಣ್ಣಿ ಲಕ್ಷ್ಮಮ್ಮಣ್ಣಿಯವರು ಅವರು ನಮ್ಮ ಮೈಸೂರು ಸಂಸ್ಥಾನವನ್ನು ಉಳಿಸಿದ್ರು.
ಹ್ಮ್
ಟಿಪ್ಪು ಮತ್ತು ಹೈದರಾ ಹೈದರಾಲಿ ಮತ್ತು ಟಿಪ್ಪು ಅವರು ನಮ್ಮ ಮೈಸೂರು ಸಂಸ್ಥಾನವನ್ನು ಕಂಟ್ರೋಲ್ ತಗೊಂಡು, ನಿಯಂತ್ರಣ ತಗೊಂಡ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಂಡು ಅದನ್ನು ಉಳಿಸಿದ್ರು. ಹಾಗಾಗಿ ತಮ್ಮ ಮಕ್ಕಳನ್ನು ಪೋಷಿಸೋದಕ್ಕೆ, ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ಪೋಷಿಸೋ ಜೊತೆಗೆ ಅವರಿಗೆ ಕಲಾ ಪೋಷಕರಾಗಿ ಮಾಡಿದ್ರು. ಹಾಗಾಗಿ ಆಮೇಲೆ ಅವರು ಮುಮ್ಮಡಿ ಲಕ್ಷ್ಮೀ ಅಮ್ಮಣ್ಣಿಯವರು ಏನು ಮಾಡಿದ್ರು ಅಂತ ಅಂದರೆ, ತನ್ನದೇ ಆದಂಥ ಒಂದು ಸಂಸ್ಥಾನ ಉಳ್ಸೋಕೆ ಏನು ಕೆಲಸ ಮಾಡಬೇಕು ಎಲ್ಲ ರೀತಿಯಾದ ಕೆಲಸಗಳನ್ನು ಮಾಡಿದ್ರು. ಮತ್ತು ಹಳೆಯ ಅರಮನೆಯನ್ನು ಕಟ್ಟಿಸೋದಕ್ಕೆ ಒಂದು ಪಾಯ ಇದು ಮಾಡಿದ್ರು. ಜೊತೆಗೆ ಆಗಿನ ಕಾಲದಲ್ಲಿ ಆಕೆ ಎಷ್ಟು ಧೈರ್ಯವಂತೆ ಅಂತ ಅಂದರೆ, ಹಿಂದೆ ಇದ್ದಂತಹ ನಮ್ಮಲ್ಲಿ ಪ್ಲೇಗು, ಸಿಡುಬು ಎಲ್ಲ ಕಾಯಿಲೆಗಳು ಬರ್ತಾಯಿತ್ತು. ಹಿಂದಿನ ಕಾಲದಲ್ಲಿ ಸಿಡುಬು ಬಂದರೆ, ಪ್ಲೇಗ್ ಬಂದರೆ ಇಡೀ ಊರೂರೇ ನಾಶವಾಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಸಿಡುಬನ್ನು ಸಿಡುಬಿಗೆ ವ್ಯಾಕ್ಸಿನೇಷನ್ ಸಿಕ್ತಿದ್ರು ಸಹ ನಮ್ಮ ಕೊರೋನಾ ಕಾಲದಲ್ಲಿ ಕೆಲವರು ವ್ಯಾಕ್ಸಿನೇಷನ್ ಹೇಗೆ ಹಾಕಿ ಹಾಕ್ಕೊಳ್ಳಿಲ್ವ, ಅದೇ ರೀತಿ ಅಂದಿನ ಕಾಲದಲ್ಲಿ ಬ್ರಿಟಿಷರ ವ್ಯಾಕ್ಸಿನೇಷನ್ ಹಾಕೊಳ್ಳಿಕ್ಕೆ ಹಿಂಜರಿತರು. ಆಗ ನಮ್ಮ ಲಕ್ಷ್ಮಮ್ಮಣಿಯವರು ಮತ್ತು ಅವರ ಮಕ್ಕಳು ಎಲ್ಲ ಸೇರಿ ಅರಮನೆಯ ಮುಂಭಾಗದಲ್ಲಿ ವ್ಯಾಕ್ಸಿನೇಷನ್ ಹಾಕಿಸೋತಾರೆ. ಹಾಗಾಗಿ ಸಿಡುಬು ನಿರ್ಮೂಲನೆ ಆಗ್ತದೆ. ಆಗ ಆ ಜೊತೆಗೆ ಆಕೆ ಆಕೆ ತ್ಯಾಗ ಪರಿ ಇದರಿಂದ ಮೈಸೂರು ಸಂಸ್ಥಾನ ಪುನರ್ಜನ್ಮ ತಾಳಕ್ಕೆ ಸಾಧ್ಯ ಆಯಿತು. ತದನಂತರ ಹತ್ತನೇ ಚಾಮರಾಜೇಂದ್ರ ಒಡೆಯರವರ ನಾವು ನೆನ್ಕೊಳ್ಳೇಬೇಕಾಗತ್ತೆ. ಹಿಂದಿನ ನಾನು ಹೇಳಿದಾಗೆ ಹತ್ತಿ ಆಧುನಿಕ ನಮ್ಮ ಮೈಸೂರು ಕಾಣಬೇಕಾದ್ರೆ, ಆಧುನಿಕ ಪ್ರ ಪ್ರಗತಿಪರ ಮೈಸೂರು ಕಾಣಬೇಕಾದ್ರೆ ನಮ್ಮ ಕೆಂಪು ನಂಜಮ್ಮಣಿ ಅಥವಾ ವಾಣಿವಿಲಾಸ ಸನ್ನಿಧಾನ ಅಂತ ಕರಿಬೋದು. ಅವ್ರನ್ನ ಕರೆ ವಾಣಿವಿಲಾಸ ಸನ್ನಿಧಾನ ಅಂತ ಯಾಕೆ ಕರಿತೀರಿ? ಮೈಸೂರಿನ ಅರಮನೆಯ ಯಾವುದೇ ಹೆಣ್ಣು ಮಕ್ಕಳಿಗೆ ಹೆಸರಿಡ್ದು ಯಾರು ಕರೀತಾರೆ, ಅದಕ್ಕಾಗಿ ಸನ್ನಿಧಾನ ಅಂತ ಕರೀತಾರೆ. ಅದಕ್ಕೆ ವಾಣಿವಿಲಾಸ ಸನ್ನಿಧಾನ ಕೆಂಪು ನಂಜಮ್ಮಣಿಯವರು. ಕಿ ಹತ್ತು
ಎಷ್ಟು ಸುಂದರವಾದ ಅಭಿಮನ್ಯು ಅಂಬಾರಿಯನ್ನ ಹೊರಲಿದ್ದಾನೆ. ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿಯನ್ನ ಅಭಿಮನ್ಯು ಆರನೇ ಬಾರಿಗೆ ಹೊರಲಿದ್ದಾನೆ. ಇಂದು ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಹದಿನಾರು ನಿಮಿಷದ ಒಳಗೆ ಪುಷ್ಪಾರ್ಚನೆ ಮಾಡೋದರ ಮುಖಾಂತರ ಜಂಬೂ ಸವಾರಿಗೆ ಚಾಲನೆ ಕೊಡಲಿದ್ದಾರೆ. ಶುಭ ಕುಂಭ ಲಗ್ನದಲ್ಲಿ ಜಂಬೂ ಸವಾರಿಗೆ ಚಾಲನೆ ಕೊಡಲಾಗತ್ತೆ. ಚಾಮುಂಡೇಶ್ವರಿಗೆ ಮುಖ್ಯಮಂತ್ರಿಗಳು ಪುಷ್ಪಾರ್ಚನೆ ಮಾಡ್ತಾರೆ. ಇನ್ನು ನಂದಿ ಧ್ವಜ ಪೂಜೆ ಈಗ ಒಂದು ಗಂಟೆ ಒಂದು ನಿಮಿಷದಿಂದ ಒಂದು ಗಂಟೆ ಹದಿನಾರು ನಿಮಿಷದವರೆಗೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗತ್ತೆ, ಆರಂಭ ಆಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸುವಂಥ ಒಂದು ಆಚರಣೆ ನಡೀತಾ ಇದೆ ಮೈಸೂರಿನಲ್ಲಿ. ಬೆಳಗಿನ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ಇದು ಒಂದು ಕಡೆ yaduveer ಒಡೆಯರ್ ಅವರು ಯಾವ ರೀತಿ ದಸರಾ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನುವಂಥದ್ದು, ಮತ್ತೊಂದು ಕಡೆ ಚಿನ್ನದ ಅಂಬಾರಿ, ಅಂಬಾರಿಯನ್ನ ಸಿದ್ಧಗೊಳಿಸುವ ಕೆಲಸ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂಬಾರಿಯನ್ನ ಸಂಪೂರ್ಣ ಅಲಂಕಾರ ಮಾಡಲಾಗತ್ತೆ. ಆನಂತರ ಸಾಯಂಕಾಲ ಜಂಬೂ ಸವಾರಿಗೆ ಚಾಲನೆ ನೀಡಲಾಗತ್ತೆ. ಅಂಬಾರಿಗೆ ಹೂವಿನ ಅಲಂಕಾರ. ಆಲ್ರೈಟ್, ಮೈಸೂರಿನ ಇತಿಹಾಸ, ದಸರೆಯ ವೈಭವ, ಆಚರಣೆಗಳು ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಕೆ ಪಿ ಲಕ್ಷ್ಮೀಕಾಂತರಾಜ ಅರಸ್ ಅವರು ಹಾಗೂ ಲಕ್ಷ್ಮೀ ಕಿಶೋರ್ ಅರಸ್ ಅವರು ಬೆಳಗಿನಿಂದಾನೂ ಕೂಡ ಸಾಕಷ್ಟು ಆಸಕ್ತಿದಾಯಕ ಕುತೂಹಲಕಾರಿ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಲಕ್ಷ್ಮೀಕಾಂತ್ ಅರಸ್ ಅವರೇ, ಬ್ರೀಫ್ ಆಗಿ ಇದರ ಹೆಣ್ಣು ಮಕ್ಕಳ ಕೊಡುಗೆ, ದಸರಾ ಅಂತಂದ್ರೆ ಶಕ್ತಿ ಆರಾಧನೆ, ಅದೇ ರೀತಿಯಲ್ಲಿ ನಮ್ಮ ಮೈಸೂರು ಅರಮನೆಯಲ್ಲಿ ಹೆಣ್ಣುಮಕ್ಕಳು ಬಹಳ ಸ್ಟ್ರಾಂಗ್ ಆಗಿದ್ದಂಥವ್ರು, ಬಹಳ ಅದ್ಭುತವಾದ ಕೊಡುಗೆಯನ್ನು ನಾಡಿಗೆ ಕೊಟ್ಟಂಥವ್ರು, ವಿಶೇಷವಾಗಿ ವಿದ್ಯಾಕ್ಷೇತ್ರದಲ್ಲಿ. ಸೊ ಏನೆಲ್ಲ ಕೊಡುಗೆಗಳನ್ನ ನೆನ್ಪು ಮಾಡ್ಕೊಳ್ತಾ ಹೋಗ್ಬೋದು?
ನಾವು ಖಂಡಿತ ಮೈ ಮೈಸೂರು ಸಂಸ್ಥಾನ ಏನಾದರೂ ಉಳಿದಿದೆ, ಅಸ್ತಿತ್ವದಲ್ಲಿದೆ ಅಂತ ಅಂದರೆ ಮೈಸೂರು ಮಹಾರಾಣಿಯರ, ರಾಜಮಾತೆಯರ ಕೊಡುಗೆ ಅಮೂಲ್ಯ.
ಅಮೇಝಿಂಗ್.
ದೇವ ದೇವಾಜಮ್ಮಣಿಯನ್ನು ಹಿಡಿದು ದೇವಾಜಮ್ಮಣಿಯವರಿಗೆ ದಳವಾಯಿ ಕೊಟ್ಟಂಥ ಕಾಟಗಳನ್ನು ತಕ್ಷಿಸಿದ್ದು, ಆಗುಳಿಸಿದ್ದು ಅರಮನೆನ.
ಹ್ಮ್ ಹ್ಮ್ ಹ್ಮ್
ಹಾಗೆ ಲಕ್ಷ್ಮೀ ಅಮ್ಮಣ್ಣಿ ಲಕ್ಷ್ಮಮ್ಮಣ್ಣಿಯವರು ಅವರು ನಮ್ಮ ಮೈಸೂರು ಸಂಸ್ಥಾನವನ್ನು ಉಳಿಸಿದ್ರು.
ಹ್ಮ್
ಟಿಪ್ಪು ಮತ್ತು ಹೈದರಾ ಹೈದರಾಲಿ ಮತ್ತು ಟಿಪ್ಪು ಅವರು ನಮ್ಮ ಮೈಸೂರು ಸಂಸ್ಥಾನವನ್ನು ಕಂಟ್ರೋಲ್ ತಗೊಂಡು ನಿಯಂತ್ರಣ ತಗೊಂಡ ಸಂದರ್ಭದಲ್ಲಿ ಬ್ರಿಟಿಷರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಂಡು ಅದನ್ನು ಉಳಿಸಿದ್ರು. ಹಾಗಾಗಿ ತಮ್ಮ ಮಕ್ಕಳನ್ನು ಪೋಷಿಸೋದಕ್ಕೆ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ಪೋಷಿಸೋ ಜೊತೆಗೆ ಅವರಿಗೆ ಕಲಾ ಪೋಷಕರಾಗಿ ಮಾಡಿದ್ರು. ಹಾಗಾಗಿ ಆಮೇಲೆ ಅವರು ಮುಮ್ಮಡಿ ಲಕ್ಷ್ಮೀ ಅಮ್ಮಣ್ಣಿಯವರು ಏನು ಮಾಡಿದ್ರು ಅಂತ ಅಂದರೆ, ತನ್ನದೇ ಆದಂಥ ಒಂದು ಸಂಸ್ಥಾನ ಉಳ್ಸೋಕೆ ಏನು ಕೆಲಸ ಮಾಡಬೇಕು ಎಲ್ಲ ರೀತಿಯಾದ ಕೆಲಸಗಳನ್ನು ಮಾಡಿದ್ರು. ಮತ್ತು ಹಳೆಯ ಅರಮನೆಯನ್ನು ಕಟ್ಟಿಸೋದಕ್ಕೆ ಒಂದು ಪಾಯ ಇದು ಮಾಡಿದ್ರು. ಜೊತೆಗೆ ಆಗಿನ ಕಾಲದಲ್ಲಿ ಆಕೆ ಎಷ್ಟು ಧೈರ್ಯವಂತೆ ಅಂತ ಅಂದರೆ, ಹಿಂದೆ ಇದ್ದಂತಹ ನಮ್ಮಲ್ಲಿ ಪ್ಲೇಗು, ಸಿಡುಬು ಎಲ್ಲ ಕಾಯಿಲೆಗಳು ಬರ್ತಾಯಿತ್ತು. ಹಿಂದಿನ ಕಾಲದಲ್ಲಿ ಸಿಡುಬು ಬಂದರೆ, ಪ್ಲೇಗ್ ಬಂದರೆ ಇಡೀ ಊರೂರೇ ನಾಶವಾಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಸಿಡುಬನ್ನು ಸಿಡುಬಿಗೆ ವ್ಯಾಕ್ಸಿನೇಷನ್ ಸಿಕ್ತಿದ್ರು ಸಹ, ನಮ್ಮ ಕೊರೋನಾ ಕಾಲದಲ್ಲಿ ಕೆಲವರು ವ್ಯಾಕ್ಸಿನೇಷನ್ ಹೇಗೆ ಹಾಕಿ ಹಾಕ್ಕೊಳ್ಳಿಲ್ವ, ಅದೇ ರೀತಿ ಅಂದಿನ ಕಾಲದಲ್ಲಿ ಬ್ರಿಟಿಷರ ವ್ಯಾಕ್ಸಿನೇಷನ್ ಹಾಕೊಳ್ಳಿಕ್ಕೆ ಹಿಂಜರಿತರು. ಆಗ ನಮ್ಮ ಲಕ್ಷ್ಮಮ್ಮಣಿಯವರು ಮತ್ತು ಅವರ ಮಕ್ಕಳು ಎಲ್ಲ ಸೇರಿ ಅರಮನೆಯ ಮುಂಭಾಗದಲ್ಲಿ ವ್ಯಾಕ್ಸಿನೇಷನ್ ಹಾಕಿಸೋತಾರೆ.
ಓಕೆ
ಹಾಗಾಗಿ ಸಿಡುಬು ನಿರ್ಮೂಲನೆ ಆಗ್ತದೆ. ಆಗ ಆ ಜೊತೆಗೆ ಆಕೆ ಆಕೆ ತ್ಯಾಗ ಪರಿ ಇದರಿಂದ ಮೈಸೂರು ಸಂಸ್ಥಾನ ಪುನರ್ಜನ್ಮ ತಾಳಕ್ಕೆ ಸಾಧ್ಯ ಆಯಿತು.
ಓಕೆ
ತದನಂತರ ಹತ್ತನೇ ಚಾಮರಾಜೇಂದ್ರ ಒಡೆಯರವರ ನಾವು ನೆನ್ಕೊಳ್ಳೇಬೇಕಾಗತ್ತೆ. ಹಿಂದಿನ ನಾನು ಹೇಳಿದಾಗೆ ಹತ್ತಿ ಆಧುನಿಕ ನಮ್ಮ ಮೈಸೂರು ಕಾಣಬೇಕಾದ್ರೆ, ಆಧುನಿಕ ಪ್ರ ಪ್ರಗತಿಪರ ಮೈಸೂರು ಕಾಣಬೇಕಾದ್ರೆ ನಮ್ಮ ಕೆಂಪು ನಂಜಮ್ಮಣಿ ಅಥವಾ ವಾಣಿವಿಲಾಸ ಸನ್ನಿಧಾನ ಅಂತ ಕರಿಬೋದು. ಅವ್ರನ್ನ ಕರೆ ವಾಣಿವಿಲಾಸ ಸನ್ನಿಧಾನ ಅಂತ ಯಾಕೆ ಕರಿತೀರಿ? ಮೈಸೂರಿನ ಅರಮನೆಯ ಯಾವುದೇ ಹೆಣ್ಣು ಮಕ್ಕಳಿಗೆ ಹೆಸರಿಡ್ದು ಯಾರು ಕರೀತಾರೆ, ಅದಕ್ಕಾಗಿ ಸನ್ನಿಧಾನ ಅಂತ ಕರೀತಾರೆ. ಅದಕ್ಕೆ ವಾಣಿವಿಲಾಸ ಸನ್ನಿಧಾನ ಕೆಂಪು ನಂಜಮ್ಮಣ್ಣಿಯವರು. ಕಿ ಹತ್ತು.
ಎಷ್ಟು ಸುಂದರವಾದ.